ಮನೆಗೆ ತಕ್ಕ ಮಗನಾಗಬೇಕೆಂಬ ಬಯಕೆ ಹೆತ್ತವರ ಮನದಲ್ಲಿ ನಿತ್ಯ ಕೊರಗ್ತಾ ಇದ್ರೆ, ಈ ಮಾಂತೇಶನ ಕಣ್ಣಲ್ಲಿ ಕಾಣುವುದು ನಿತ್ಯ ಹತ್ತಾರು ಮನೆಗಳನ್ನ ಮಸನ ಮಾಡುವ ಮಹಾಮರ್ಕಟದ ಕಾಳಗ. ನಿತ್ಯ ಹೆತ್ತವರು ಸತ್ಯ, ನ್ಯಾಯ, ನೀತಿ, ಧರ್ಮವನ್ನ ಪೂಜಿಸಬೇಕಾದ್ರೆ ಅವರ ರಕ್ತ ಹಂಚಿಕೊಂಡು ಹುಟ್ಟಿರುವ ಮಾಂತೇಶ ಮಾಡುವುದು ನಿತ್ಯ ಹೆಂಡ ಕಂಡ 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 ಹೆಣ್ಣಗಳ ಸಹವಾಸ. ಹೆತ್ತವರಿಗೂ ಹೆತ್ತ ಮಕ್ಕಳಿಗೂ ಎಷ್ಟೊಂದು ಅಂತರ ಅಲ್ವಾ? ಹೆತ್ತವರು ಕಾಣುವುದು ಬಹಿರಂಗದ ಕನಸನ್ನ, ಮಾಂತೇಶ ಕಾಣುವುದು ಅಂತರಂಗದ ಕನಸನ್ನ. ಆದ್ರೆ ಮಾಂತೇಶನ ಅಂತರಂಗದ ಕನಸಿಗೆ ಅಡ್ಡಿ ಆಗ್ತಾ ಇದ್ದಾಳಲ್ಲ ಅಂಬಿಕಾ. ಅಂಬಿಕಾ ನಾನು ಕಣ್ಣಿಟ್ಟ ಕನ್ಯಾಮಣಿ, ಅವಳನ್ನು ದಕ್ಕಿಸಿಕೊಳ್ಳಬೇಕೆಂಬ 3 ವರ್ಷದ ಬಯಕೆಯನ್ನ ಇವತ್ತು ತೀರಿಸಿಕೊಳ್ಳಕಬೇಕು. ನಾ ಬಯಸಿದ ಅಂಬಿಕಾ ಈ ಕಡೆನೆ ಬರಕ ತಡ ಬಾ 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 ಬಾ.
ಅರವಿಂದ್ ನನಗೋಸ್ಕರವಾಗಿ ಇಲ್ಲೇ ಬಂದು ವೇಟ್ ಮಾಡ್ತೀನಿ ಅಂತ ಹೇಳಿದ್ರು. ಇಲ್ಲಿ ನೋಡಿದ್ರು ಎಲ್ಲೂ ಕಾಣಿಸ್ತಾನೆ ಇಲ್ಲ. ನಾನು ಬರೋದು ತಡವಾಯ್ತು ಅಂತ ತಿಳ್ಕೊಂಡು ಹಾಗೆ ಹೊರಟೋಗಿರ್ಬೋದೆ. ಛೇ, ಸಾಧ್ಯನೇ ಇಲ್ಲ. ಯಾಕಂದ್ರೆ ನನಗೋಸ್ಕರವಾಗಿ ಜೀವನ್ ಪೂರ್ತಿ ಕಾಯುವಂಥ ವ್ಯಕ್ತಿ ಅವರು. ಇಲ್ಲೇ ಎಲ್ಲಾದ್ರೂ ಇರ್ಬೋದು. ನಾನೇ ಹೋಗಿ ಕರ್ಕೊಂಡು ಬಂದ್ರೆ ಆಯ್ತು.
ಕವಿ ಕಲ್ಪನೆಯ ಕಣ್ಣಂಚಲ್ಲಿ ಕಲ್ಲೊಂದನ್ನ ಕೆತ್ತಿ ಆ ಕಲ್ಲನ್ನ ಶಿಲೆ ಮಾಡಿ ಆ ಶಿಲೆಗೊಂದು ಓಲೆ ತೊಡಿಸುವ ಕಲೆಗಾರನ. ಈ ಕಲೆಗಾರನ ಕಣ್ಣು ಕುಕ್ಕುವಂತೆ ಈ ಶಿಲೆಯನ್ನು ಸೃಷ್ಟಿಸಿದ ಆ ಶಿಲ್ಪಿ ಯಾರು? ಆ ಶಿಲ್ಪಿಗೊಂದು ನಮನ, ಈ ಶಿಲೆಗೊಂದು ನೋಡಿ ನಮನ. ಅಂಬಿಕಾ, ಈ ಕಲೆಗಾರನ ನೋಡಿ ಎದೆಯಲ್ಲಿ ಭಯ ಹುಟ್ಟಿತ.
ಭಯಾನ? ಭಯ ಪಡ್ಲಿಕ್ಕೆ ನಾನೇನು ದಿಕ್ಕೇಡಿ ಹಕ್ಕಿ ಅಲ್ಲ ಮಿಸ್ಟರ್ ಮಾಂತೇಶ್. ಹೆತ್ತವರ ಆಶ್ರಯದಲ್ಲಿ ಅನ್ನ ತಿಂದು ಬದುಕಿರುವ ಒಲವುಳ್ಳ ಹಕ್ಕಿ ನಾನು. ಆಕಾಶದಲ್ಲಿ ಹಾರಾಡುತ್ತಿರುವ ಹಕ್ಕಿಗಳನ್ನು ಕಂಡು ಅವುಗಳ ರೆಕ್ಕೆಯನ್ನು ಕುಕ್ಕಲಿಕ್ಕೆ ಪ್ರಯತ್ನ ಪಡುತ್ತಿರುವ ನಿನ್ನಂತ ರಣಹದ್ದುಗಳ ರೆಕ್ಕೆಯನ್ನು ಕತ್ತರಿಸಿ ಹಾಕ್ಲಿಕ್ಕೆ ಹುಟ್ಟಿರುವ ಹಠಮಾರಿ ಹಕ್ಕಿ ನಾನು. ಮಿಸ್ಟರ್ ಮಾಂತೇಶ್, ನಾನು ನಿಮ್ಮನ್ನು 3 ವರ್ಷಗಳಿಂದ ನೋಡ್ತಾನೆ ಇದ್ದೀನಿ. ಮಾತ್ ಮಾತಿಗೆ ನನ್ನ ಮೇಲೆ ನಿಮ್ಮ ಕಾಮ ದೃಷ್ಟಿಯನ್ನು ಬೀರ್ತೀರಾ, ಹೆಜ್ಜೆ ಹೆಜ್ಜೆಗೆ ನಾನು ನಿಮ್ಮ ಆಧೀನ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತೀರಾ. ಯಾಕೆ ಯಾಕೆ ನಿಮ್ಮಲ್ಲಿ ಇಂತಹ ದುರಾಸೆ? ಈ ನಿಮ್ಮ ಮಾತಿಗೆ ಮನ್ನಣೆ ಕೊಡುವ ಹೆಣ್ಣು ನಾನಂತ ನೀನು ಭಾವಿಸ್ಕೋಬೇಡ. ಇಷ್ಟಕ್ಕೂ ನಿನ್ನ ದೃಷ್ಟಿಯಲ್ಲಿ ಹೆಣ್ಣಂದ್ರೆ ಏನಂತ ತಿಳ್ಕೊಂಡಿದ್ಯಾ? ಬಜಾರ್ದಲ್ಲಿ ಈಟು ಮಾರುವ ಹಣ್ಣು ಅಂತ ತಿಳಿದಿದ್ದೀರೋ, ಇಲ್ಲ ನಡೆದಾಡುವ ಕಾಲಿನ ಧೂಳು ಅಂತ ತಿಳ್ಕೊಂಡಿದ್ದೀರೋ?
ಇಲ್ಲ, ಜರ್ಮನಿ ಬೋಗನ್ಯಾಗ ಹಾಕಿಟ್ಟಿರುವ ಬೆಣ್ಣೆ ಅಂತ ತಿಳಿದೀನಿ. ಆ ಬೆಣ್ಣೆ 3 ವರ್ಷದ ಹಿಂದೆ ಪವಿತ್ರವಾದ ಹಾಲಾಗಿತ್ತು. ಆ ಹಾಲಿಗೆ ನಾನು ಒಂದು ಹನಿ ಹೆಪ್ಪ ಬಿಡೋಣ ಅನ್ಕೊಂಡಿದ್ದೆ. ಆದ್ರೆ ನನ್ನ ಮಗ ಅರವಿಂದ ಪ್ರೀತಿಯನ್ನು ಹೆಪ್ಪಾಕಿ ಮೊಸರು ಮಾಡಿ ಮಜ್ಜಿಗೆ ಕಟ್ಟದ ಬರ್ಗತ್ತಗದ ಬೆಣ್ಣಿ ಮಾಡ್ಯಾನ. ಆ ಬೆಣ್ಣಿನ ಪಕ್ಕಂತ ನುಂಗಬೇಕು ಅಂತ ಆಸೆ. ನೋ ಬಯಸಿದ ಬೆಣ್ಣೆ ಬಂದು ಬಾಯಿಗೆ ಬಿದ್ರೆ ಸರಿ, ಇಲ್ಲವಾದ್ರೆ ಕದ್ದು ತಿನ್ನುವ ಕಾಟು ಕಾಕೆನೆ.
ನಿನ್ನಂತ ಕಟಕರ ಮಾತಿಗೆ ಹೆದರುವ ಹೇಡಿ ಹೆಣ್ಣು ನಾನಂತ ನೀನು ಭಾವಿಸ್ಕೋಬೇಡ. ಕದ್ದು ತಿನ್ನುವ ಜಾತಿಯ ಬೆಕ್ಕು ನೀನಾದ್ರೆ ಬೆನ್ನೆ ಮೇಲೆ ಮುಚ್ಚಿರುವ ಪಾತ್ರೆಯ ಮುಚ್ಚಳ ತುಂಬಾನೇ ಭದ್ರವಾಗಿದೆ. ನಿಲುಕದೇ ಇರುವ ಬೆಣ್ಣೆಗೆ ಕೈ ಹಾಕಿದ್ರೆ ನಿನಗೆ ಸಿಗೋದು ಬೆಣ್ಣೆ ಅಲ್ಲ, ಮೈ ತುಂಬ ಬೆತ್ತದ ಬರೆಗಳು. ಅದಕ್ಕೆ ನಿನಗೆ ರಣಚಂಡಿಯಾಗಿ ಎಚ್ಚರಿಕೆ ಕೊಡ್ತಾ ಇದ್ದೇನೆ, ಸ್ವಲ್ಪ ಎಚ್ಚರದಿಂದ ಬದುಕು ಅಂತ.
ನನಗೆ ಹತ್ರ ಹೇಳುವ ಹುಚ್ಚ ರಣಚಂಡಿ, ನೀನು ಕೊಡುವ ಬೆತ್ತದ ಬರಗಳಿಗೆ ಹೆದರ್ಕೊಂಡು ಓಡಿ ಹೋಗೋದಕ್ಕೆ ನಾನೇನು ಆರ್ಡಿನರಿ ಮನುಷ್ಯ ಅಲ್ಲ. ರಾಜವಂಶದಲ್ಲಿ ಹುಟ್ಟಿದ ರಾಜವಂಶದ ಕುಡಿ ನಾನು. ಆಫ್ಟರ್ ಒಂದು ಹೆಣ್ಣು ಹುಳಾಲೆ ನೀನು.
ಮಾಷಾಭಾಯಿ ಮೂಢ, ವಿಷದಾಕ್ಷರಗಳಿಂದ ನುಡಿಯುವುದಿರು ನಿಂದು ಕೆಟ್ಟ ಜಾತಿಯ ಹುಳವು ಅಂತ. ಒಂದ್ಸರಿ ಹೆಣ್ಣಿನ ಇತಿಹಾಸದ ಪುಟವನ್ನ ತಿರುವಿ ನೋಡು, ಹೆಣ್ಣು ಏನು ಅಂತ ನಿನಗೆ ಚೆನ್ನಾಗಿ ಅರ್ಥವಾಗುತ್ತೆ. ಹಿಂದೆ ಅಮೃತ ಯುಗದಲ್ಲಿ ವಿಶ್ವಾಮಿತ್ರನೆಂಬ ಮಹಾಮುನಿ ತಾನೊಬ್ಬ ಶ್ರೇಷ್ಠ ಮುನಿ ಅಂತ ಮೆರೆದಾಡ್ತಾ ಇದ್ದ. ಆದ್ರೆ ಮೇನಕೆ ಒಂದು ಹೆಣ್ಣಿಗೋಸ್ಕರವಾಗಿ ಮಣ್ಣು ಮುಕ್ಕಿ ಹೋದ. ತ್ರೇತಾಯುಗದಲ್ಲಿ 10 ತಲೆಯನ್ನು ಹೊತ್ತಿರುವ ರಾವಣ ತಾನೊಬ್ಬ ಶ್ರೇಷ್ಠ ಶಿವಭಕ್ತ ಅಂತ ಮೆರೆದಾಡ್ತಾ ಇದ್ದ. ಆದ್ರೆ ಸೀತೆ ಒಂದು ಹೆಣ್ಣಿಗೋಸ್ಕರವಾಗಿ ಮಣ್ಣು ಮುಕ್ಕಿ ಹೋದ. ದ್ವಾಪರಯುಗದಲ್ಲಿ ತಾನೇ ಒಬ್ಬ ಬಾಹು ಬಲಿಷ್ಠ ಅಂತ ಮೆರೆದಾಡ್ತಾ ಇದ್ದ ದುಷ್ಟ ದುಶಾಸನ ದ್ರೌಪದಿ ಎಂಬ ಹೆಣ್ಣಿಗೋಸ್ಕರವಾಗಿ ಮಣ್ಣು ಮುಕ್ಕಿ ಹೋದ. ಇನ್ನು ಈ ಕಲಿಯುಗದಲ್ಲಿ ಎಷ್ಟೋ ಜನರು ಆಸ್ತಿ, ಅಂತಸ್ತು, ಐಶ್ವರ್ಯವನ್ನು ಕಳೆದುಕೊಂಡು ಬೀದಿ ಭಿಕಾರಿಗಳಾಗಿದ್ದಾರೆ. ಅದು ಕೇವಲ ಒಂದು ಹೆಣ್ಣಿಗೋಸ್ಕರವಾಗಿ. ನೀನಂತೂ ನರಪಸುವು, ನಿನ್ ಮುಂದೆ ಮಾತನ್ನು ತಿಳಿಸೋಕೆ ತುಂಬಾನೇ ದೂರ ಉಳಿಯಿತು. ಅದಕ್ಕೆ ನಿನಗೆ ಮರ್ಯಾದೆ ಕೊಟ್ಟು ಹೇಳ್ತಾ ಇದ್ದೀನಿ, I say get out.
ಭವ್ಯ ಭಾರತದ ಹೆಣ್ಣಿನ ಕಥೆಯನ್ನು ಹೇಳಿ ಒಳ್ಳೆ ಹೆಣ್ಣಿನಂಗ ಸೋಗ ಹಾಕುವ ಸೋಗಲಾಡಿ. ಇದೇ ಇತಿಹಾಸದ ಪುಟದ ಹೆಣ್ಣಿನ ಕಥೆಯನ್ನು ಒಂದ್ಸಾರಿ ನಾನು ಹೇಳ್ತೇನೆ, ಕೇಳಿಸ್ಕೋ. 12ನೇ ಶತಮಾನದಲ್ಲಿ ಅಕ್ಕ ಮಾದೇವಿ ತನ್ನ ಬೆತ್ತಲೆ ಶರೀರವನ್ನು ಕೇವಲ ಕೂದಲಿನಿಂದ ಮುಚ್ಚಿಕೊಂಡರು ಕೂಡ ನೋಡುಗರ ಕಣ್ಣವಳ ಪಾದ ನೋಡುತ್ತಿದ್ದೆ ವಿನಃ ಅವಳ ದೇಹವನ್ನಲ್ಲ. ಯಾಕೆ? ಅವಳಲ್ಲಿ ಭಕ್ತಿ ತುಂಬಿತ್ತು, ನೋಡುಗರ ಕಣ್ಣಲ್ಲಿ ಪರಿಶುದ್ಧವಾದ ಭಾವ ತುಂಬಿತ್ತು. ಆದ್ರೆ ನೀನು ಹಾಕಿದೆಯಲ್ಲ ಈ ತುಂಡು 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 ಬಟ್ಟೆ, ಈ ಬಟ್ಟೆಗಳನ್ನು ನೋಡಿದ್ರೆ ನನ್ನಂತ ಹರೆದೊಡಗಲ್ಲ. ಹಿಂದೆ ನಾಳೆ ನೆಗರಿ ಹೋಗೋ ಮುದುಕನು ಎಗರಿ ನಿಂದಿರ್ತಾನ ಬಾರ್ಲೆ ಪುಪ್ನೆ.
ಏ ಕರಿ ಹೆಗ್ಗನ ಮೊಸಳೆವನೇ, ಕಾಮಿನಿ ಅದನ್ನ ಕಣ್ಣಿಗೆ ಕಾಣೋದೆಲ್ಲ ಹಳದಿಯಾಗೇ ಇರುತ್ತಂತೆ. ಅಜ್ಞಾನ ಮರೆತು ಸುಜ್ಞಾನ ಹೇಗೆ ವರ್ತನೆ ಮಾಡಿದ್ರೆ ಅದು ನಿನಗೂ ಒಳ್ಳೇದು, ನನಗೂ ಒಳ್ಳೇದು. ಇಲ್ಲದೆ ಹೋದ್ರೆ ನನ್ನ ಕೈಲಿ ನಿನ್ನ ಸಾವಂತೂ ಕಟ್ಟಿಟ್ಟ ಬುತ್ತಿನೇ.
ಏ ಕೆಂಪು ಮಂಗೆನಂತಕಿನ, ಇದನ್ನು ನಮ್ಮಪ್ಪ ನಮ್ಮವ್ವ LKG ಹಿಡಿದು ಡಿಗ್ರಿ ತನಕ ಓದಿಸಿದ್ರೂ ತಲೆ ಹೋಗಿಲ್ಲ. ಇನ್ನು ನಿನ್ನ ಮಾತು ಬ ಬ ಬ ಬ ಬ ಬ.
ಕರಿ ಗೋರ್ಲನ್ ಅಂತವನಿ, ಕತ್ತೆಗೆ ಲತ್ತೆ ಬಿಟ್ಟಿದ್ರೆ ತಾನೇ ಮನೆಯೋದು.
ಕೆಣ್ಣಿಗೆ ಹೊಡೆದಾಕಿ ಜೋಡಿ ಸೆಲ್ಫಿ ಹೊಡ್ಕೊಂಡು ಮೂರು ಬಿಟ್ಟು ಮಗನ. ಅಂಬೇ, ಏನು ನಿನ್ನ ಸೌಂದರ್ಯ! ಈ ನಿನ್ನ ಸೌಂದರ್ಯವನ್ನು ನೋಡ್ತಾ ಇದ್ರೆ ಈಗ ಲೈಟ್ ಆರಿಸ್ಬೇಕು ಅನ್ಸತ್ತೆ.
ಕೆಲಸ ಕೊಡ್ಸೋದು ಅದ್ರಲ್ಲೆಂತ ಉಂಟು? ತುಂಬಾ ಮಾಡಿಸ್ಕೊ.
ಇಷ್ಟೊತ್ತನ ನಾ ಕಂಡಿದ್ ಕನಸ, ಆ ಕನಸ, ಈ ಕನಸ ಮುಂದೊಂದಿನ ನನಸಾಗ್ಬೇಕಾ? ಅಂಬಿ, ನೀ ನನ್ನ ಕೆನ್ನೆ ಮುಟ್ಟಿದ್ಯಲ್ಲ, ಮುಂದೊಂದಿನ ನಾನು ನಿನ್ನ ಜೀವನಾನೇ ಮುಟ್ತೀನಿ. ಆಗ ನಿನಗೆ ಅನಿಸ್ಬೇಕು, ಯಾಕೆ ನಾನು ಮಾಂತೇಶನ ಕೆನ್ನೆ ಮುಟ್ಟಿದ್ದೆ, ಮಾಂತೇಶನ ತಂಟೆಗೆ ಹೋದೆ ಅಂತ ಪ್ರತಿದಿನ ಪ್ರತಿಕ್ಷಣ ನರಳಾಡಿ ಸಾಯ್ಬೇಕು. ಹಂಗ ಮಾಡ್ಲಿಲ್ಲ ನನ್ನ ಹೆಸರು ಮಾಂತೇಶ ಅಲ್ಲ.